ಸರ್ ನಮಸ್ತೆ ಸರ್, ಆರಾಮ ಸರ್?
ಏನ್ ಸರ್ ನೀವು ಇಷ್ಟೊಂದು ಸುಳ್ಳು ಹೇಳ್ತೀರಲ್ಲ ಸರ್?
ಸರ್ ಸರ್ ಇಲ್ಲ ಸರ್, ನನ್ಗೆ ಯಾರಂತೂ ಪರಿಚಯನೇ ಇಲ್ಲ ಸರ್ ನನಗೆ.
ಈ ತರ ಎಲ್ಲ ಸುಮ್ನೆ ತೊಂದ್ರೆ ಕೊಡಕ್ ಹೋಗ್ಬಾರ್ದ್ರಿ. ಒಳ್ಳೆ ಕೆಲಸ ಮಾಡೋರ್ಗೆ ಯಾಕ್ರಿ ಈ ತರ ಎಲ್ಲ ಹಿಂಸೆ ಕೊಡ್ತೀರಾ? ಸ್ಟೋರಿ ಏನ್ ಹೇಳಿದ್ರಿ ಹೇಳಿ ನೀವು? ಯಾರು ಇಲ್ಲ, ನಂಗೆ ಗೊತ್ತೇ ಇಲ್ಲ ಸರ್, ಅವ್ರ ಸಂಬಂಧಿಕರು ಯಾರು ಅಂತ ಹೇಳಿ- ಹೇಳಿದ್ರೆ ಇಲ್ಲ ನೀವು.
ಹೌದು ಸರ್.
ಮತ್ ಈಗ ಅವ್ರಿದ್ದಾರೆ, ಮಾವ ಇದಾರೆ, ದೊಡ್ಡ ನೀವೇನಾಗ್ಬೇಕು ಅವ್ರಿಗೆ? ನಾನೇನ್ ಹೇಳ್ತೀನಿ, ಸತ್ ಬದುಕಿದ್ದಾಗ ಅನ್ನ ಹಾಕ್ಲಿಲ್ಲ, ಸಾಯೋಗಳಿಗೆ ನೀರ್ ಬಿಡ್ಲಿಲ್ಲ.
ಹ್ಮ್ ಹ್ಮ್ ಹೌದು ಸರ್. ಹೌದು ಸರ್.
ಈಗ ಬಂದ್ ಏನ್ ಮಾಡ್ತಾರೆ ಹೇಳಿ ಹೋಗ್ಲಿ.
ಸರ್ ನಮಸ್ತೆ ಸರ್, ಆರಾಮ ಸರ್?
ಏನ್ ಸರ್ ನೀವು ಇಷ್ಟೊಂದು ಸುಳ್ಳು ಹೇಳ್ತೀರಲ್ಲ ಸರ್?
ಸರ್ ನಾನೇನ್ ಏನ್ ಸುಳ್ಳು ಹೇಳಿದ್ದೀನಿ ಸರ್ ನಾನು?
ಈಗ ನೀವೇನಂತ
ಆ ದೊಡ್ಡಪ್ಪ ಮಕ್ಳು ಅಲ್ಲ, ದೊಡ್ಡಪ್ಪ ಮಕ್ಳು ದೊಡ್ಡಪ್ಪ ಮಕ್ಳು ಅವರು ಇದಾರೆ ಅಂತ ಹೇಳಿದ್ನಲ್ಲ ಸರ್, ಹೇಳಿಲ್ಲ ನಾನು.
ಹಾ.
ಸಮಥಿಂಗ್ ತಾತ ಹೇಳಿದ್ರಲ್ಲ, ಬಟ್ ಮಕ್ಳು ಯಾರು ಬರ್ತಾ ಇಲ್ಲ.
ಏ ನಾನು ಒಂದ್ ನಿಮಿಷ ವಿಜಯ್ ಕುಮಾರ್ ಅವ್ರೆ, ನಾನು ಬೆಳಿಗ್ಗೆ ಎದ್ರೆ ದೇವ್ರ ಪೂಜೆ ಮಾಡೋನು, ಆಯ್ತಾ?
ಎಸ್ ಎಸ್ ಹೇಳಿ ಸರ್. ಎಸ್ ಸರ್. ಆಯ್ತು ಸರ್.
ನಾವು ನಿಮ್ಮ ಬಂದ ತಕ್ಷಣ ನೀವೇನ್ ಹೇಳಿದ್ರಿ ಹೇಳಿ?
ಯಾರು ಇಲ್ಲ ಅಂತಂದ್ರೆ ನಾವು ಇದು ಮಾಡಿ sir.
ಯಾರು ಇಲ್ಲ, ಹಾಸ್ಪಿಟಲ್ ಅಲ್ಲಿ ನರಳಾಡ್ತಿದ್ರು, ಕರೆಕ್ಟಾ?
Yes sir, definitely sir, hundred percent.
ಪಕ್ಕದ Bed ಅವ್ನ್ ನಾನು, ಕೇಳಿ ಒಂದ್ ನಿಮಿಷ, ಪಕ್ಕದ ಬೆಡ್ ಅವ್ನ್ ನಾನು, ಏನೋ ಅವ್ರ್ ಪರಿಸ್ಥಿತಿ ನೋಡಕ್ಕಾಗದೆ ಕರ್ಕೊಂಡ್ ಬಂದೆ ಅಂತ ಹೇಳಿದ್ರಿ ಇಲ್ಲ?
Yes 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 sir, yes sir. ಹ್ಮ್ ಹೌದು ಸರ್, ಹೌದು ಸರ್, ಹೌದು ಸರ್.
ಈಗ ಸಡನ್ ಆಗಿ ಡೆತ್ ಆದ ತಕ್ಷಣ ಸಂಬಂಧಿಕರಲ್ಲಿಂದ ಉಟ್ಕೊಬಿಟ್ರು.
ಅಲ್ಲಲ್ಲ, ಸಂಬಂಧಿಕರು ಬರ್ತಾ ಇಲ್ಲ ಸರ್, ಆಯ್ತು ನೋಡ್ಬೇಕು ಅಂತ ಬರ್ತಾ ಇದಾರಂತೆ actually.
ಹಾ, ಏನಕ್ ನೋಡ್ಬೇಕ್ರಿ? ಬದುಕಿದಾಗ ಅನ್ನ ಹಾಕಿಲ್ಲ, ಸತ್ ಮೇಲೆ ಏನ್ರಿ ನೋಡೋದವ್ರು?
<laughs> Okay sir, okay sir. ಹಾ ಓಕೆ ಸರ್.
ಏನ್ ನೋಡ್ಬೇಕು, ಏನಕ್ ನೋಡ್ಬೇಕು? ಈಗ ಒಂದ್ ದಿನನೇ ಆಗ್ಲಿ ಕಣ್ರಿ, ಈ ಊಟ ಊಟ ತಿಂಡಿ ಬಟ್ಟೆ ಕೊಟ್ಟ ಮೇಲೆ ಸಾಯೋ ಟೈಮಲ್ಲಿ ನೋಡ್ಲಿಲ್ಲ ಅಂದ್ರೆ ಈಗ ಬಂದ್ ನೋಡಿ ಏನ್ ಮಾಡ್ತಾರೆ?
ಹಾ ಹೌದು ಸರ್, ಹೌದು ಸರ್, ನಿಜ ಸರ್.
ನೀವೇನಂತ ಹೇಳಿದ್ರಿ ನನ್ಗೆ?
ಯಾರು ಇಲ್ಲ ಅಂತ ಹೇಳಿದ್ವಿ ಸರ್.
ಯಾರು ಇಲ್ಲ, ಅನಾಥ ಸರ್, ಹಾಸ್ಪಿಟಲ್ ಅಲ್ಲಿ ಮಲಗಿದ್ದ ಪಾಪ ತಿಂಗ್ಳಾನ್ಗಟ್ಲೆ, ನಾನು ಮಾನವೀಯತೆ ದೃಷ್ಟಿಯಿಂದ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿತ್ತಾನೆ ನೀವು.
ಡೆಫಿನೆಟ್ಲಿ ಸರ್. ಹೌದು ಸರ್, ಹೌದು ಸರ್.
ಮತ್ ಈಗ ಸಡನ್ ಆಗಿ ಸಂಬಂಧಿಕರವ್ರೆ, ಅವ್ರು ಬತ್ತವ್ರೆ, ಇವ್ರು ಬತ್ತವ್ರೆ, ಏನಕ್ಕೆ ಹೇಳ್ತೀರಾ?
ಅಲ್ಲ, ಅವ್ರು ಅವ್ರು ನನಗೆ ನನ್ ನನಗೆ ಹೇಳಿದ್ ಸರ್, ನನಗೆ ನನಗೆ ಹೇಳಿದವರು ಇಲ್ಲ ಯಾರು ಹೋಗೋದು ಬೇಡ, ನನ್ನ ಸ್ಟೇಷನ್ ಕಡೆಯಿಂದ ಲೆಟರ್ ಕಳಿಸ್ತಾ ಇದೀನಿ ಸರ್ಗೆ.
ಹಾ, ಅಲ್ಲ ಸ್ಟೋರಿ ಏನ್ ಹೇಳಿದ್ರಿ ಹೇಳಿ ನೀವು? ಯಾರು ಇಲ್ಲ, ನಂಗೆ ಗೊತ್ತೇ ಇಲ್ಲ ಸರ್, ಅವ್ರ ಸಂಬಂಧಿಕರು ಯಾರು ಅಂತ ಹೇಳಿ- ಹೇಳಿದ್ರೆ ಇಲ್ಲ ನೀವು.
ಹೌದು ಸರ್.
ಮತ್ ಈಗ ಅವ್ರಿದ್ದಾರೆ, ಮಾವ ಇದಾರೆ, ದೊಡ್ಡ ನೀವೇನಾಗ್ಬೇಕು ಅವ್ರಿಗೆ?
ಸರ್ ನನ್ಗೆ ಗೊತ್ತೇ ಇಲ್ಲ ಸರ್ ಅವ್ರು ಯಾರು ಅಂತ.
ಆ ಗೊತ್ತಿಲ್ಲ ಅಂದ್ಮೇಲೆ ಸಂಬಂಧಿಕರು ಹಿಂಗ್ ನಿಮ್ಗೆ ಹೆಂಗ್ ನಿಮ್ಗೆ ಹೆಂಗ್ ಪರಿಚಯ ಆಗ್ತಾರೆ
ಆ ಎಕ್ಕ ಇವ್ರು ನಂಬರ್ ಕೊಟ್ನಲ್ಲ ಸರ್, ಕವಿತಕ್ಕ ಅಂತ.
ಸರ್? ಏನ್ ಗೊತ್ತಾ, ನಾನು ಅವತ್ತು ವಿಡಿಯೋ ಮಾಡುವಾಗ್ಲೇ ಹೇಳಿದೀನಿ, ಸ್ವಲ್ಪ ಯಾಮಾರಿದ್ರೆ ನಿಮ್ಗೆ ಬುಡಕ್ ಬರುತ್ತೆ ಅಂತ.
ಓಕೆ ಸರ್.
ನನಗ್ ಕಂಪ್ಲೇಂಟ್ ಮಾಡ್ಬೋದು ಗೊತ್ತಾ ನಿಮ್ಗೆ?
ಬೇಡ, ಅಲ್ಲ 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 ಯಾರನ್ನ ಕಳ್ಸೋದು ಬೇಡ ಬಿಡಿ ಸರ್, ಬೇಡ ಬೇಡ.
ಅಲ್ಲ
ಇಲ್ಲ ಇಲ್ಲ, ನಾನು ನಾನೇನು ಕೇಳ್ತೇನೆ ಸರ್, ಲೆಟರ್ ನನ್ನ ಸ್ಟೇಷನ್ ಹತ್ರ ಕಳ್ಸಿದ್ದೀನಿ ಸರ್ ನಾನು.
ಅಲ್ಲ ಇವ್ರೆ, ನಾನೇನ್ ಹೇಳ್ತೀನಿ, ಸತ್ ಬದುಕಿದ್ದಾಗ ಅನ್ನ ಹಾಕ್ಲಿಲ್ಲ, ಸಾಯೋಗಳಿಗೆ ನೀರ್ ಬಿಡ್ಲಿಲ್ಲ, ಈಗ ಬಂದ್ ಏನ್ ಮಾಡ್ತಾರೆ ಹೇಳಿ ಹೋಗ್ಲಿ.
ಹ್ಮ್ ಹೌದು ಸರ್, ಹೌದು ಸರ್, ಹೌದು ಸರ್.
ಏನ್ ಮಾಡ್ತಾರೆ ಇವ್ರೆ ಹೇಳಿ, ನೀವ್ ಹೇಳಿ.
ಅದು ಏನ್ ಮಾಡೋಕ್ಕಾಗಲ್ಲ ಸರ್, ಅವ್ರು ಬಂದು ಇದು ಮಾಡಿ ಏನು
ಹಾ, ಒಟ್ನಲ್ಲಿ ಇಲ್ಲಿ ಯಾವನೋ ಒಬ್ಬ ಅಮಾಯಕ ಇರ್ತಾನೆ, ಅವನ್ ತಲೆಗ್ ತಂದು ಕಟ್ಬಿಡ್ತೀರಾ.
ಇಲ್ಲ ಸರ್, ಇಲ್ಲ ಇಲ್ಲ sir, sorry sir, sorry sorry ನಿಮ್ಮ ಸರ್ ನೀ
ಮತ್ ಇನ್ನೇನಣ್ಣ ನೀನು ಹೇಳಣ್ಣ, ನೀನು ನೀನ್ ಒಪ್ಕೋ, ಇದು ಒಪ್ಕೊಂತೀಯ ನೀನ್ ಇದನ್ನ?
ಹಾ ನಾನು ಒಪ್ಕೊಳ್ಳಲ್ಲ ಸರ್, ಯಾಕಂದ್ರೆ ಅವ್ರು ಬರೋದು ನಾನು ಒಪ್ಕೊಳ್ಳಲ್ಲ ಸರ್.
ಮತ್ತೆ ಸಂಬಂಧಿಕರಿದ್ಮೇಲೆ ನಾನ್ ಯಾಕಣ್ಣ ನೋಡ್ಕೋಬೇಕು, ಮತ್ ನಾನ್ ಯಾಕೆ ಮಣ್ ಮಾಡ್ಬೇಕು?
ಅಲ್ಲ ಅಲ್ಲ, ನಾನು ಖಂಡಿತ ಇದು ಇದಂತೂ ನಾನು ಖಂಡಿತ ಒಪ್ಕೊಳ್ಳಲ್ಲ ಸರ್ ಈ ಮಾತನ್ನ.
ಹಾ, ಎಲ್ಲ ಸೇರ್ಕೊಂಡ್ ಡ್ರಾಮಾ ಆಡ್ತೀರಲ್ಲ ಇವ್ರೆ.
ಸರ್ ಸರ್ ಇಲ್ಲ ಸರ್, ನನ್ಗೆ ಯಾರಂತೂ ಪರಿಚಯನೇ ಇಲ್ಲ ಸರ್ ನನಗೆ.
ಪರಿಚಯ ಇಲ್ಲ ಅಂದ್ಮೇಲೆ ಈಗ ಅವರೇ ಹೇಳ್ತಾವ್ರಲ್ಲ, ನಾನು ಇವ್ರು ವಿಜಯ್ ಕುಮಾರ್ ಅವ್ರಿಗೆ ಮಾತಾಡಿದೀನಿ ಸರ್, ಅವ್ರ ಹತ್ರ ಮಾತಾಡಿ ಅಂತ.
ಯಾರು?
ಬೆಳಿಗ್ಗೆ ನಾನು ಮಾತಾಡಿದ್ನಲ್ಲ ಲೇಡಿ ಹತ್ರ, ಯಾರೋ ಲೇಡಿ.
ಆಯ್ಮ ಸರ್, ಕವಿತಮ್ಮ, ಕವಿತಾ ಅಂತ ಅವ್ರ ದೊಡ್ಡಪ್ಪ ಮಗಳು.
ಆ ಮತ್ತೆ ಅವ್ರು ವಿಜಯ್ ಕುಮಾರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ ಮಾತಾಡಿದೀನಿ ಸರ್ ಅಂತಾರೆ.
ಆಯ್ತು ಬಿಡಿ ಸರ್, ಆಯ್ತು ಸರ್, ಯಾರು ಬರೋದು ಬೇಡ, ಅರ್ಥ ಆಯ್ತಾ? ಸ್ಟೇಷನ್ ಕಡೆಯಿಂದ ನಿಜವಾಗ್ಲು ನನ್ನ ಕಡೆಯಿಂದ.
ಸರ್ ಬರೋದು ಬೇಡ ಅಂತ ಅಲ್ಲ, ಸಂಬಂಧಿಕರು ಇದ್ಮೇಲೆ ಬದುಕಿದ್ದಾಗ ನೋಡ್ಲಿಲ್ಲ, ಇವಾಗ ಬಂದ್ ನೋಡಿ ಏನ್ ಮಾಡ್ತಾರೆ ಅಂತ ಕೇಳ್ತಾ ಇದೀನಿ ಅಷ್ಟೇ ನನ್ ಪ್ರಶ್ನೆ.
ಹ್ಮ್ ಹೌದು ಸರ್, ಏನ್ ಮಾಡೋಕ್ಕಾಗಲ್ಲ ಸರ್.
ಹಾ.
ಹ್ಞೂ
ಈ ತರ ಎಲ್ಲ ಸುಮ್ನೆ ತೊಂದ್ರೆ ಕೊಡಕ್ ಹೋಗ್ಬಾರ್ದ್ರಿ. ಒಳ್ಳೆ ಕೆಲ್ಸ ಮಾಡೋರ್ಗೆ ಯಾಕ್ರಿ ಈ ತರ ಎಲ್ಲ ಹಿಂಸೆ ಕೊಡ್ತೀರಾ?
ಇಲ್ಲ ಸರ್, ಇಲ್ಲ ಇಲ್ಲ, ಸಾರಿ ಸರ್, ಸಾರಿ ಸಾರಿ.
ಹಾ?
ಹಾಂ, ಬಟ್ I think ನಾನು ಲೆಟರ್ ಕಳಿಸ್ತೀನಿ ಸರ್, ನಿಮ್ಗೆ ವಾಟ್ಸಪ್ ಮಾಡ್ತೀನಿ ಸರ್ ನಾನು.
ಈಗ ಲೆಟರ್ ತಗೊಂಡ್ ನೀವೇ ಬರ್ಬೇಕು ಇಲ್ಲಿಗೆ.
ಸರ್ ನಾನು ಚಿತ್ರದಲ್ಲಿ ಇದ್ದೀನಿ ಸರ್, ಅದಕ್ಕೆ ನಾನು ಬೆಳಗ್ಗೆ ಬಂದ್ಬಿಡ್ತಾ ಇದ್ದೆ ಸರ್ ನಾನು.
ನಾನ್ ಬಿಡೋ ಟೈಮಲ್ಲಿ ಏನ್ ಹೇಳಿದ್ದೆ ಹೇಳಿ? ನಾಳೆ ಏನೇ ಸಮಸ್ಯೆ ಆದ್ರೂ ಬರ್ಬೇಕಂತ ಹೇಳಿದ್ದೆ ತಾನೇ?
ಆ, ಹೌದು ಸರ್, ಬಟ್ I think ನನಗೆ ಫ್ಯಾಮಿಲಿ ಫಂಕ್ಷನ್ ಇತ್ತು ಸರ್, ನಾನು ಅಲ್ಲಿಗೆ ಹೋಗಿದ್ದೆ. ಇಲ್ಲ, ನಾನು ದೇವರ ಪ್ರಾಮಿಸ್ ಆಗಿ ನಾನು ಬರ್ತಾ ಇದ್ದೀನಿ ಸರ್. ಆ ಸರ್ ಆ ಶನೇಶ್ವರ ಆಣೆಗೂ ನಾನು ಬರ್ತಾ ಇದ್ದೆ ಸರ್.
ಸರಿ ಆಯ್ತು, ಈಗ ಲೆಟರ್ ಮಾಡಿ ಕಳ್ಸಿ ಫಸ್ಟ್.
ಎಸ್ ಸರ್, ಖಂಡಿತ ಕಳ್ಸ್ಕೊಡ್ತೀನಿ ಸರ್, ನಿಮ್ಗೆ ಕಳ್ಸ್ಕೊಡ್ತೀನಿ ಸರ್.
ಆಯ್ತು.